ಜಿಲ್ಲಾಧ್ಯಕ್ಷನ ಸ್ಥಾನವೂ ಶಾಶ್ವತವಲ್ಲ, ನಾವು ಕಲ್ಯಾಣ ಕರ್ನಾಟಕ ಅಲ್ಲಿ ರಾಷ್ಟ್ರಾಧ್ಯಕ್ಷ ಆಗಲಿ ಯಾವುದೂ ಕೂಡ ಶಾಶ್ವತ ಅಲ್ಲ. ಶಾಶ್ವತವಾಗಿರ್ತಕ್ಕಂಥದ್ದು ಒಂದೇ, ಬಸವಣ್ಣನವರ ಹಾಕಿಕೊಟ್ಟಿರ್ತಕ್ಕಂತಹ ಮಾರ್ಗ, ಅದುವೇ ಕಾಯಕವೇ ಕೈಲಾಸ. ಕಾಯಕದಿಂದ ಮನುಷ್ಯ ಕೈಲಾಸವನ್ನ ಖಂಡಿತವಾಗ್ಲೂ ಕಾಣ್ತಾನೆ. ಯಾಕಂದ್ರೆ ಕೇಳಿದ್ರೆ ಅವನು ಮಾಡಿರ್ತಕ್ಕಂಥ ಕೆಲಸದಿಂದ ನೀವು ಎಲ್ಲರೂ ಬೆಂಬಲವನ್ನ ನೀಡ್ತೀರಿ, ಒಳ್ಳೆ ಕೆಲಸ ಮಾಡ್ತಾನೆ, ಅವನ ಅಧ್ಯಕ್ಷ ಇದ್ದಾನೆ ಅಂತ ಬೆಂಬಲ ಮಾಡೋದಿಲ್ಲ. ನೀವು ಏನ್ ಮಾಡ್ತೀರಿ, ಒಳ್ಳೆ ಕೆಲಸ ಮಾಡ್ತಾನೆ, ಒಳ್ಳೆ ವಿಚಾರಗಳಿದಾವೆ, ಫೋನ್ ಮಾಡಿದ್ರೆ ಇಮಿಡಿಯೇಟ್ಲಿ ರೆಸ್ಪಾನ್ಸ್ ಮಾಡ್ತಾನೆ, ಏನೋ ಕಷ್ಟ ನಷ್ಟಗಳಲ್ಲಿ ಭಾಗಿಯಾಗ್ತಿರ್ತಕ್ಕಂಥದ್ದು ಅವನಲ್ಲಿ ಒಳ್ಳೆ ಗುಣಗಳಿವೆ ಅನ್ನೋ ಕಾರಣಕ್ಕಾಗಿ ನೀವು ಬೆಂಬಲವನ್ನ.
ಮೊದಲನೇಗಿ ಮೊದಲು ಟೀಚರ್ ಆಗಿದ್ದೆ. ಹತ್ತು ವರ್ಷದ ಕಾಲ ಶಿಕ್ಷಕನಾಗಿ ಕಾರ್ಯನಿರ್ವಹಿಸಿ ಇಲ್ಲಿ ಗುಲ್ಬರ್ಗೆ ಬಂದು ಜರ್ನಲಿಸಂ ಮುಗಿಸ್ಕೊಂಡು ಆಮೇಲೆ ಈ ಪತ್ರಿಕಾ ರಂಗದಲ್ಲಿ ಬಂದೆವು. ಬಹಳಷ್ಟು ಏನು ಅನುಭವ ಇಲ್ಲ ಇದರಲ್ಲಿ ನಮಗೆ. ಎರಡು ವರ್ಷ ಆಯ್ತು. ಎಲ್ಲ ನಮ್ಮ ಪಗಡೆ ಸರ್, ಮೊಹಮ್ಮದ್ ಸಾಬೀರ್ ಗೌರಿ ಅವರು ಒಂದು ಮಾರ್ಗದರ್ಶನದಲ್ಲಿ ನಾನು ಬೇರೆ ಚಾನಲ್ ಅಲ್ಲಿ ಮಾಡ್ತಿದ್ದೆ. ನಿಮ್ಮಲ್ಲಿ ಎಲ್ಲ ಇದೆ ಸರ್, ನೀವ್ಯಾಕೆ ನೀವೇ ಒಂದು ಸ್ವಂತ ಚಾನಲ್ ತೆಗಿಬಹುದು ಅಂತ ಹೇಳಿ ಕಿಶಂದ್ರ ನಮ್ಮ ಪಗಡೆ ಸರ್ ಮಾರ್ಗದರ್ಶನ ಮಾಡಿದ್ರು. ಅಲ್ಲಿ ಅವ್ರ ಮಾರ್ಗದರ್ಶನ ಮಾಡಿದಾಗ ನವಕರ್ನಾಟಕ ಟಿವಿ ಅಂತೇಳಿ ಒಂದು ನಮ್ಮ ಸಂಪಾದಕದಲ್ಲಿ ಬರ್ತಾ ಇದೆ. ಎಲ್ಲ ನಿಮ್ಮ ಸಹಕಾರ ಹೀಗೆ ಇರ್ಲಿ. ನಮ್ಮ ಸಂಘದ.
ಕನ್ನಡ ಕಾರ್ಯನಿರತ ಪತ್ರಕರ್ತರ ಧ್ವನಿಯಲ್ಲಿ ಎರಡು ವರ್ಷ ಸೆಕ್ರೆಟರಿಯಾಗಿ ಕೆಲಸ ಮಾಡಿದ್ವಿ, ಕಾರ್ಯದರ್ಶಿಯಾಗಿ. ಆ ನಂತರ ನಮಗೂ ಮೊನ್ನೆ ಟ್ವೆಂಟಿ ಡಿಸೆಂಬರ್ ನಾವು ಶಾಪಿಂಗ್ ಹೋದಾಗ ಬಂಗ್ಲೆ ಸರ್ ನಮ್ಗೆ ಕಾಲ್ ಮಾಡಿ ಕರೆದಿ, ಯಾವ ರೀತಿ ನೀವು ಜವಾಬ್ದಾರಿ ವಹಿಸ್ಕೊಂಡು ಹೋಗ್ತಾ ಇದೀರಿ ಅದೇ ರೀತಿ ಜಿಲ್ಲಾಧ್ಯಕ್ಷ ಸ್ಥಾನ ನೀವು ಹೋಗ್ಬೇಕಂತ ಹೇಳಿದ್ರು. ಆಯ್ತು ಸರ್ ಅಂತೇಳಿ ಸರ್ ಕಾಲ್ ಮಾಡ್ಬಿಟ್ಟು, ಸರ್ ಅಂದ್ರೆ ಆಯ್ತಪ್ಪ ಚೆನ್ನಾಗಿ ಮಾಡಂತೇಳಿ ಸರ್ ಆಶೀರ್ವಾದದಿಂದ ನಾವು ಜಿಲ್ಲಾಧ್ಯಕ್ಷ ಆಗಿ ಬಂದು ಇವತ್ತು ಕೆಲಸ ಮಾಡ್ಬೇಕು.
ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ ಆಗಿರ್ಬೋದು, ಮತ್ತೆ ನಮ್ಮ ಮಲ್ಲಿಕಾರ್ಜುನ್ ಪಗಡೆ ಸರ್ ಆಗಿರ್ಬೋದು, ನಿಮ್ಗೆಲ್ಲರಿಗೂ ಸರ್ ಇರ್ಬೋದು, ಬಟ್ ಅವ್ರು ನನಗೆ ಆತ್ಮೀಯ ಸ್ನೇಹಿತರು. ಅವರಿಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ. ಈ ಒಂದು ನನ್ನ ನನ್ನ ಮೇಲೆ ಭರವಸೆ ಇಟ್ಟುಕೊಂಡು ಈ ಒಂದು ನನ್ನ ಸ್ಥಾನಕ್ಕೊಂದು ನನ್ನ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ. ಎಲ್ಲ ನನ್ನ ಪತ್ರಕರ್ತ ಮಿತ್ರರಿಗೂ ಮತ್ತೆ ಅದೇ ರೀತಿಯಾದಂಥ ನನ್ನ ಸ್ನೇಹಿತರಿಗೆ ನಾನು ಒಂದು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ಈ ಪತ್ರಿಕಾ ಧರ್ಮ ಅನ್ನೋದು ನೌಕರಿ ಅಲ್ಲ, ಜವಾಬ್ದಾರಿ. ಯಾವ ರೀತಿ ಜವಾಬ್ದಾರಿ ಅಪ್ಪ ಅಂದ್ರೆ ಸಾಮಾಜಿಕ ಜವಾಬ್ದಾರಿ. ಇಲ್ಲಿ ಬಹಳಷ್ಟು ಜನ ಪತ್ರಿಕಾ ಮಿತ್ರರು ಇರ್ತಾರೆ, ಹೇಳ್ತಿರ್ತಾರೆ, ಸರ್ ನಾವ್ ಏನಾದ್ರೂ ಒಂದು ಸುದ್ದಿ ಮಾಡಿದ್ರೆ ನಮ್ಗೆ ಅಷ್ಟು ದುಡ್ಡು ಸಿಗುತ್ತೆ, ಇಷ್ಟು ದುಡ್ಡು ಸಿಗುತ್ತೆ, ಅದು ಸಿಗುತ್ತೆ. ಸರ್ ದಯವಿಟ್ಟು ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ, ದುಡ್ಡು ಗಳಿಸೋದಕ್ಕೆ ನಿಮಗೆ ಸಾಕಷ್ಟು ಅವಕಾಶಗಳಿದಾವ, ಸಾಕಷ್ಟು ಪ್ಲಾಟ್ಫಾರ್ಮ್ಗಳಿದಾವ, ಅಲ್ಲಿ ನಾವು ದುಡ್ಡು ಗಳಿಸ್ಕೋಬಹುದು. ಬಟ್ ಇಂಥ ಒಂದು ಸಾಮಾಜಿಕ ಜವಾಬ್ದಾರಿ ಕೆಲವೊಬ್ಬರಿಗೆ ಮಾತ್ರ ಸಿಗುತ್ತೆ. ಆ ಕೆಲವೊಬ್ಬರು ಯಾರಪ್ಪ ಅಂದ್ರೆ ನಾವು ಭಾಗ್ಯವಂತರ ಅಂತ ಅನ್ಕೋಬೇಕು. ಯಾಕಂದ್ರೆ ಸಮಾಜದ ಒಂದು ಕಟ್ಟ ಕಡೆ ವ್ಯಕ್ತಿಯ ಒಂದು ಏನು ಸಮಸ್ಯೆ ಇರುತ್ತೆ, ಆ ಸಮಸ್ಯೆಯನ್ನ ಎತ್ತಿಡಿಯೋದು ಕೂಡ ಒಬ್ಬ ಸಾಮಾನ್ಯ ಪತ್ರಕರ್ತ ಹೊರತಾಗಿ.
ನನ್ನ ಹಿಂದೆ ಇರುವ ಒಂದು ಸ್ಟ್ರಾಂಗ್ ಎನರ್ಜೆಟಿಕ್ ಎನರ್ಜಿ ಅಂತಂದ್ರೆ ನಮ್ಮ ಮಲ್ಲಿಕಾರ್ಜುನ್ ಸರ್ ಅವರು. ಈ ಯಾವುದೇ ಒಂದು ಪತ್ರಿಕಾದಲ್ಲಿ ನನಗೆ ಎಷ್ಟೂ ನಾಲೆಜ್ ಇದ್ದಿಲ್ಲ. ಈ ನಾಲೆಜ್ ಅನ್ನು ನಾನು ನಿಮ್ ಹಿಂದಿರ್ತೀನಿ, ನಿಮ್ಮ ಸಪೋರ್ಟಿವ್ ಆಗಿ ಇರ್ತೀನಿ ಅಂತ ಹೇಳಿಕೊಟ್ಟು ಈ ಕೆಲಸದಲ್ಲಿ ನನಗೆ ಎರಡು ವರ್ಷದಿಂದ ಅವಕಾಶ ಮಾಡಿಕೊಟ್ಟಂತ ನಮ್ಮ ಮಲ್ಲಿಕಾರ್ಜುನ್ ಸರ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ಸಲ್ಲಿಸುತ್ತೇನೆ.
ಏನಾದ್ರು ಮಾಡಬೇಕು ಅಂತ ಹೇಳಿ. ಬಹುಶಃ ಇವತ್ತು ನಮ್ಗೆಲ್ರಿಗೂ ಗೊತ್ತಿದೆ, ಇವತ್ತು ಈ ಭಾಗದ ದಕ್ಷಿಣ ಕಾಶಿ ಅಂತ ಹೇಳಿ ಕರೆದುವಂತಹ ದೇವಲ್ ಗಾಣಗಾಪುರದೊಳಗ ಬಹಳಷ್ಟು ಸಮಸ್ಯೆಗಳೆಲ್ಲ ಆಗ್ತಾ ಇತ್ತು. ಅಲ್ಲಿರುವಂತಹ ಹಿರಿಯರು ಬಹಳಷ್ಟು ಪ್ರಯತ್ನ ಪಡ್ತಾ ಇದ್ರು, ಇಲ್ಲ ಅಂತಿಲ್ಲ. ಬಟ್ ಅದನ್ನ ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅಂತಂದ್ರೆ ಅವರು ಮೊದಲು ಬಂದು ನಿಂತಿದ್ದು ನಮ್ಮೂರಾದ್ರೂ ಕೂಡ ಯಾರ ಬೈಲೆ ಇರ್ಲಿ ಅಂತ ಹೇಳಿ ಅವರು ಮೊದಲು ಮಾಧ್ಯಮವನ್ನ ಈ ಒಂದು ಹೊರಗ ಪ್ರಪಂಚಕ್ಕೆ ಹೇಳ್ತೀವಿ, ನಗ್ನ ಚಿತ್ರ ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ದೇವಲ್ ಗಾಣಗಾಪುರ ಸಂಪೂರ್ಣ ಅವ್ಯವಸ್ಥೆಯನ್ನ ತೋರಿಸ್ಬಿಟ್ರು. ಬಹಳ ಜನ ಇವತ್ತು ಮುಂದುವರೆದಂತ ಮಾಧ್ಯಮಗಳನ್ನ ನೋಡ್ತೀವಿ ನಾವು. ಇವತ್ತು ಬೇರೆ ಬೇರೆ ಟಿವಿ ನೈನ್ಗಳಾಗಿರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಯಾವ್ದೋ ಒಂದು ಸಣ್ಣ ಮೂಲೆಯೊಳಗಾದಂತ ಪ್ರಕರಣಗಳನ್ನ ತೋರಿಸ್ತಾರೆ. ಅಲ್ಲಿ ಹೊತ್ತಿ ಉರಿತಾ ಇದೆ ಇವತ್ತು ದೇವಲ್ ಗಾಣಗಾಪುರದಲ್ಲಿ. ಅಂತ ಸಮಸ್ಯೆಗಳು, ಅತ್ಯಂತ ಜ್ವಲಂತ ಸಮಸ್ಯೆಗಳದವನ್ನ ಯಾರೂ ನೋಡ್ತಿರ್ಲಿಲ್ಲ. ಅದನ್ನ ಬಹುಶಃ ಇವತ್ತು ಇಡೀ ನಮ್ಮ ಅಲ್ಲಿ ಅವ್ಯವಸ್ಥೆಯನ್ನ ಸಮಾಜಕ್ಕೆ ತೋರಿಸುವುದರಲ್ಲಿ ಮುಂಚೂಣಿಯಲ್ಲಿ ಯಾರಾದ್ರಪ್ಪ ಅಂದ್ರೆ ನಮ್ಮ ಮಾತೋಳಿ ರಾಜಶೇಖರ್ ಅವರು ಅಂತ ಹೇಳ್ಬೇಕಾಗ್ತದೆ. ಅದಕ್ಕೆ ಬಹುಶಃ ಮುಂದಿನ ದಿನಗಳಲ್ಲಿ ಪರಿಹಾರ ಕೂಡ ಆಗ್ತದೆ.
ಜ್ವಲಂತ ಸಮಸ್ಯೆಗಳ ಬಗ್ಗೆ ಒಂದು ವಿಚಾರವಂತಿಕೆಯಿಂದ ಮಾಧ್ಯಮದಲ್ಲಿ ತೋರಿಸಿ ಗಾಣಗಾಪುರದ ಸಮಸ್ಯೆಗಳಿಗೆ ಬಗೆಹರಿಸಬೇಕೆನ್ನುವಂಥ ನಿಟ್ಟಿನಲ್ಲಿ ಬಹಳ ಶ್ರಮ ಪಟ್ಟಿದ್ದನ್ನ ಇಡೀ ಕಲಬುರಗಿ ಜಿಲ್ಲೆ ನೋಡ್ತಾ ಇದೆ. ಮೊದಲನೇದಾಗಿ ನಮ್ಮೂರಲ್ಲಿ ಇರುವಂತಹ ಒಬ್ಬ ಸರ್ ಅವರು ಇವತ್ತು ಶಿಕ್ಷಕ ವೃತ್ತಿಯಿಂದ ಶಿಕ್ಷಕ ವೃತ್ತಿಯ ತ್ಯಾಗ ಮಾಡಿ ಇವತ್ತು ಪತ್ರಿಕೋದ್ಯಮವನ್ನ ತಮ್ಮ ಅಲಂಕರಿಸಿ ಇವತ್ತು ಗಾಣಗಾಪುರದಲ್ಲಿರುವಂತಹ, ತಾಲೂಕಿನಲ್ಲಿರುವಂತಹ, ಎಲ್ಲ ಜಿಲ್ಲೆಗಳಲ್ಲಿರುವಂತಹ ಸಮಸ್ಯೆ, ಜ್ವಲಂತ ಸಮಸ್ಯೆಗಳಿಗೆ ಕಾರಣೀಭೂತರಾಗಿರುವಂತಹ ವ್ಯಕ್ತಿಗಳ ವಿರುದ್ಧವಾಗಿ ಅವ್ರ ಜೊತೆಗೆ ಬರೆಯೋದ್ರ ಮುಖಾಂತರ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೆಸರುವಾಸಿಯಾಗಿ ಇಡೀ ರಾಜ್ಯಕ್ಕೆ ಒಂದು ಒಳ್ಳೆ ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ಅವ್ರು ಮುಂದೊಂದು ದಿನ ಬರ್ಲಿ ಅನ್ನುವಂಥದ್ದು ನನ್ನ ಒಂದು ಆಶಯ ಮತ್ತು ಗಾಣಗಾಪುರದ ಪ್ರತಿಯೊಬ್ಬ ಪ್ರಜೆಯ ಆಶಯ ಅಂತ ಈ ಸಂದರ್ಭದಲ್ಲಿ ನನಗೆ ಇಷ್ಟಪಡ್ತೀನಿ.